ನಮಸ್ಕಾರ ಎಲ್ರಿಗೂ. ಒಂದೊಳ್ಳೆ ಹೊಸ ಪ್ರಾಪರ್ಟಿ ಬಂದಿದೆ. ಈ ಭೂಮಿ 5 ಎಕರೆ ಇದೆ. General property ಬರುತ್ತೆ. ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಆಗಿದೆ. ಮತ್ತು ಇದಕ್ಕೆ ರಸ್ತೆ ಕೂಡ ಇದೆ. ರಸ್ತೆ ಏನು ಸಮಸ್ಯೆ ಇಲ್ಲ, ರಸ್ತೆ ಕೂಡ ಇದೆ. ರೈಟ್ ರಿಜಿಸ್ಟ್ರೇಷನ್ ಕೂಡ ಮಾಡ್ಕೋಬೋದು. ಸಮಸ್ಯೆ ಏನಂದರೆ ಸ್ವಲ್ಪ ಬೆಂಗಳೂರಿಗೆ ಮೈಸೂರಿಗೆ ಸ್ವಲ್ಪ ಡಿಸ್ಟೆನ್ಸ್ ದೂರ ಆಗುತ್ತೆ ಅಷ್ಟೇ. ದೂರ ಆದರೆ ಏನಂತೆ, ಲ್ಯಾಂಡು ಕಡಿಮೆ ಇರೋದ್ರಲ್ಲಿ ಮಾಡ್ಕೋಬೇಕು, ಫ್ಯೂಚರಿಗೆಲ್ಲ ಹೆಲ್ಪ್ ಆಗುತ್ತೆ. ಬೆಂಗಳೂರಿಂದ ಅರೌಂಡ್ ಒಂದು 200 ಕಿಲೋಮೀಟ್ರ್ ಆಗ್ಬೋದು, ಮೈಸೂರಿಂದ 100 ಕಿಲೋಮೀಟ್ರ್ ಆಗ್ಬೋದು. ಇದು ಹನೂರು ತಾಲೂಕು ಬರುತ್ತೆ. ನೇಚರ್ ವ್ಯೂ ಕೂಡ ಹೌದು. ಎಕರೆಗೆ 16 ಹೇಳ್ತಾರೆ, ಬಟ್ 13ಕ್ಕೆಲ್ಲ ನಾನು ಫೈನಲ್ ಮಾಡಿಸ್ಕೊಡ್ತೀನಿ. ಇದೇ ಲ್ಯಾಂಡು ಒಳ್ಳೆ ಪರ್ಫೆಕ್ಟಾಗಿ ಚೆನ್ನಾಗಿದೆ. ಈಗ ನೀವು ನೋಡ್ತಿದ್ದೀರಲ್ಲ, ಇದು ಬಂದು ರಸ್ತೆ. ನಾನೀಗ ರಸ್ತೆ ತೋರಿಸ್ತಾ ಇದ್ದೀನಿ ನಿಮಗೆ. 33 ಅಡಿ ರಸ್ತೆ ಇದೆ ಕ್ಲಿಯರಾಗಿ ನೋಡಿ. ರಸ್ತೆ ಎಷ್ಟು ಕ್ಲಿಯರಾಗಿದೆ ನೋಡಿ. ಧನ್ಯವಾದಗಳು.